ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮ ಲಕ್ಷ್ಮಣರು ಸೀತೆಯು ಕೈಕೇಯಿಯು ತರಿಸಿಕೊಟ್ಟ ನಾರು ಬಟ್ಟೆಗಳನ್ನು ಧರಿಸಿದುದು, ವಸಿಷ್ಠನು ಕೈಕೇಯಿಯನ್ನು ನಿಂದಿಸಿದುದು ಎಂಬ 37ನೆಯ ಸರ್ಗಕ್ಕೆ ಸ್ವಾಗತ. ಸಿದ್ಧಾರ್ಥನು ಹೇಳುತ್ತಿದ್ದ ಮಾತುಗಳನ್ನೆಲ್ಲ ರಾಮನು ಕೇಳುತ್ತಿದ್ದನು. ದಶರಥನು ಕೈಕೇಯಿಗೆ ಹೇಳಿದ ವಾಕ್ಯಗಳನ್ನು ಕೇಳಿದನು. ಆಗ ವಿನಯದಿಂದ ದಶರಥನನ್ನು ನೋಡಿ, ಎಲೈ ಮಹಾರಾಜನೇ, ಈಗ ನಾನು ಸಮಸ್ತ ಭೋಗಗಳನ್ನು ಬಿಟ್ಟು ಕಾಡಿಗೆ ಹೋಗುತ್ತಿರುವೆನು. ಇನ್ನು ಮೇಲೆ ಅಲ್ಲಿ ಗೆಡ್ಡೆ ಗೆಣಸುಗಳನ್ನು ಅಗೆದು ತಿಂದು ಜೀವಿಸತಕ್ಕವನು. ಸರ್ವಸಂಗ ಪರಿತ್ಯಾಗವನ್ನು ಮಾಡಿ ವಿರಕ್ತನಂತೆ ಕಾಲವನ್ನು ಕಳೆಯಬೇಕಾದ ನನಗೆ ಈ ಪರಿವಾರಗಳಿಂದೇನು? ಉತ್ತಮವಾದ ಆನೆಯನ್ನು ಹೆರರಿಗೆ ಕೊಟ್ಟು ಅದರ ಹಗ್ಗಕ್ಕೆ ಹೊಡೆದಾಡುವವರಂತೆ ನನಗೆ ಇನ್ನೂ ಪರಿಜನರಿಂದಲೂ ಸೇನೆಗಳಿಂದಲೂ ಪ್ರಯೋಜನವೇನು? ನೀನು ನನಗೆ ಕೊಡಬೇಕೆಂದಿರುವುದೆಲ್ಲವನ್ನು ಭರತನಿಗೆ ಕೊಡು. ನನಗೆ ಈಗ ಮುಖ್ಯವಾಗಿ ಬೇಕಾದ ಪದಾರ್ಥವು ನಾರು ಮಡಿಯೊಂದೇ ಹೊರತು ಬೇರೊಂದು ಇಲ್ಲವು. ಅವುಗಳನ್ನು ತರಿಸಿಕೊಟ್ಟರೆ ಸಾಕು. ಒಂದೊಂದು ವೇಳೆ ಗೆಡ್ಡೆ ಗೆಣಸುಗಳನ್ನು ಅಗೆಯುವುದಕ್ಕಾಗಿ ಒಂದು ಗುದ್ದಲಿಯು, ಅವುಗಳನ್ನು ತುಂಬಿಡುವುದಕ್ಕಾಗಿ ಒಂದು ಪುಟ್ಟಿಯು ಬೇಕಾಗಿ ಬರುವುದು. ಅವುಗಳೆರಡನ್ನು ಕೊಡುವುದಾದರೆ ನನಗೆ ಬೇಕಾದುದೆಲ್ಲವನ್ನು ಕೊಟ್ಟಂತೆಯೇ ಆಗುವುದು. ಅವುಗಳನ್ನು ಮಾತ್ರ ತರಿಸಿಕೊಡು. ನಾನು ಇನ್ನು 14 ವರ್ಷಗಳವರೆಗೆ ಕಾಡಿನಲ್ಲಿ ಇರಬೇಕಾದುದರಿಂದ ಈ ಸಾಮಗ್ರಿಗಳು ಮಾತ್ರ ನನಗೆ ಅವಶ್ಯಕಗಳಾಗಿರುವವು ಎಂದನು. ತನ್ನಲ್ಲಿದ್ದ ಅಷ್ಟೈಶ್ವರ್ಯವನ್ನು, ಸಾವಿರಾರು ಗೋವುಗಳನ್ನು, ಆನೆಗಳನ್ನು ಕೂಡ ಎಲ್ಲ ಜನರಿಗೂ ಎಲ್ಲ ಯಾಚಕರಿಗೂ ಹಂಚಿಕೊಟ್ಟಂತಹ ಶ್ರೀರಾಮಚಂದ್ರನು ಅತ್ಯಂತ ದೈನ್ಯದಿಂದಲೇ ಮಹಾರಾಜನ ಎದುರು ಕೇವಲ ನಾರು ಮಡಿಗಾಗಿ, ಒಂದು ಗುದ್ದಲಿಗಾಗಿ, ಗೆಡ್ಡೆಗೆಣಸುಗಳನ್ನು ತುಂಬಿಕೊಳ್ಳುವುದಕ್ಕಾಗಿ, ಒಂದು ಬಿದಿರಿನ ಪುಟ್ಟಿಗಾಗಿ, ಬುಟ್ಟಿಗಾಗಿ ಬೇಡುತ್ತಿರುವನು. ಇದನ್ನು ಕೇಳುತ್ತಿದ್ದ ಕೈಕೇಯಿಯು ಬಹು ಸಂಭ್ರಮದಿಂದ ತಾನೇ ಹೋಗಿ ನಾರು ಬಟ್ಟೆಗಳನ್ನು ತಂದು ರಾಮನ ಮುಂದಿಟ್ಟು ಅಲ್ಲಿದ್ದವರೆಲ್ಲರೂ ಕೇಳುತ್ತಿರುವಾಗಲೇ ನಾಚಿಕೆ ಇಲ್ಲದೆ ರಾಮನನ್ನು ಕುರಿತು, ಎಲೆ ರಾಮನೇ, ಇದೋ ನಾರುಮಡಿಗಳು ಸಿದ್ಧವಾಗಿರುವವು, ಇವುಗಳನ್ನು ಧರಿಸು ಎಂದಳು. ರಾಮನು ಆಗ ಆಕೆಯ ಸಮೀಪದಲ್ಲಿದ್ದ ನಾರುಮಡಿಗಳೆರಡನ್ನು ತಾನಾಗಿಯೇ ಕೈಗೆ ತೆಗೆದುಕೊಂಡು ಮೊದಲು ತಾನು ಉಟ್ಟಿದ್ದ ದುಕೂಲವನ್ನು ತೆಗೆದುಹಾಕಿ ತಾಪಸ ಯೋಗ್ಯವಾದ ಆ ವಲ್ಕಲಗಳನ್ನು ಕಟ್ಟಿಕೊಂಡನು. ಲಕ್ಷ್ಮಣನು ಹಾಗೆಯೇ ತಾನು ಉಟ್ಟಿದ್ದ ಬಟ್ಟೆಯನ್ನು ತೆಗೆದುಹಾಕಿ ತಾಪಸ ಯೋಗ್ಯವಾದ ಆ ಬಟ್ಟೆಗಳನ್ನು ತೆಗೆದುಕೊಂಡು ದಶರಥನ ಮುಂದೆಯೇ ಅವುಗಳನ್ನು ಉಟ್ಟುಕೊಂಡನು.
ಕೊನೆಗೆ ಸೀತೆಯು ತನಗಾಗಿ ಕೈಕೇಯಿಯು ತಂದಿಟ್ಟ ನಾರು ಬಟ್ಟೆಯನ್ನು ನೋಡಿದಳು. ಆಕೆಯು ಹುಟ್ಟಿದ ಮೊದಲು ದುಕೂಲವನ್ನೇ ಹೊರತು ಬೇರೆ ಬಟ್ಟೆಯನ್ನೇ ಉಟ್ಟವಳಲ್ಲ. ಈಗ ಈ ನಾರು ಬಟ್ಟೆಗಳನ್ನು ನೋಡಿದೊಡನೆಯೇ ಬಲೆಯನ್ನು ನೋಡಿದ ಹೆಣ್ಣು ಜಿಂಕೆಯಂತೆ ಬೆಚ್ಚಿ ಬಿದ್ದಳು. ಮನಸ್ಸಿನಲ್ಲಿ ಸಹಿಸಲಾರದಷ್ಟು ಸಂಕಟ ಉಂಟಾಯಿತು. ಅದಕ್ಕೆ ಕಾರಣ ತನ್ನ ಪತಿ ಹಾಗೂ ಮೈದುನ ಇಬ್ಬರು ಎಲ್ಲರ ಎದುರಿನಲ್ಲಿಯೇ ಬಟ್ಟೆಯನ್ನೇನೋ ಬದಲಿಸಿಬಿಟ್ಟರು. ಆದರೆ ಅಂತಹ ಬಟ್ಟೆಗಳನ್ನೇ ಕಂಡು ಅರಿಯದ ಸೀತಾ ಮಾತೆಯಾದರೂ ಏನು ಮಾಡಬೇಕು? ಹಾಗೆಯೇ ನಾಚಿಕೆಯಿಂದ ಆಕೆ ತಲೆಯನ್ನು ತಗ್ಗಿಸಿಕೊಂಡಳು. ಆಕೆಯ ಎರಡೂ ಕಣ್ಣುಗಳಲ್ಲಿಯೂ ನೀರು ತುಂಬಿ ತುಳುಕಾಡುತ್ತಿತ್ತು. ನೆನಪಿರಲಿ, ತಾನು ವನವಾಸಕ್ಕೆ ಹೋಗಬೇಕೆಂಬ ದುಃಖ ಆ ಮಾತೆಯಲ್ಲಿ, ಸೀತೆಯಲ್ಲಿ ಇರಲಿಲ್ಲ. ಆಕೆಯ ದುಃಖವೇನಿದ್ದರೂ ತನ್ನ ಪತಿಯು ಈಗಾಗಲೇ ನಾರುಮಡಿಗೆ ತನ್ನ ಬಟ್ಟೆಯನ್ನು ಬದಲಿಸಿಕೊಂಡಿದ್ದರು. ತಾನು ಮಾತ್ರ ಅದೇ ರಾಜಯೋಗ್ಯವಾದ ದುಕೂಲಗಳನ್ನು ಧರಿಸಿ ನಿಂತಿರುವೆನಲ್ಲ. ಎಲ್ಲರ ಎದುರಿನಲ್ಲಿ ಅದನ್ನು ಬದಲಿಸುವುದು ಸಾಧ್ಯವಿಲ್ಲವಲ್ಲ, ಅಥವಾ ಮೇಲಕ್ಕೆ ಉಟ್ಟುಕೊಳ್ಳುವುದು ಕೂಡ ಹೇಗೆಂದು ಆಕೆಗೆ ತಿಳಿದಿರಲಿಲ್ಲ. ಪತಿವ್ರತ ಧರ್ಮವನ್ನು ಚೆನ್ನಾಗಿ ಬಲ್ಲವಳಾದುದರಿಂದ ಶುಭ ಲಕ್ಷಣಗಳುಳ್ಳ ಆ ಸೀತೆಯು ತನಗುಂಟಾದ ಈ ಹೀನ ದಶೆಯನ್ನು ನೋಡಿ ದುಃಖಿತೆಯಾಗಿದ್ದರು. ಪತಿವ್ರತ ಧರ್ಮವನ್ನು ಚೆನ್ನಾಗಿ ಬಲ್ಲವಳಾದುದರಿಂದ ನಾಚಿಕೆಯಿಂದಲೇ ಆ ಬಟ್ಟೆಗಳನ್ನು ಕೈಗೆ ತೆಗೆದುಕೊಂಡು ಗಂಧರ್ವರಾಜನಂತೆ ಮುಂದೆ ನಿಂತಿದ್ದ ಪತಿಯಾದ ರಾಮನನ್ನು ನೋಡಿ, ಎಲೈ ಪ್ರಿಯನೇ, ವನವಾಸಿಗಳಾದ ಋಷಿಗಳು ಈ ವಿಧವಾದ ಬಟ್ಟೆಗಳನ್ನು ಹೇಗೆ ಕಟ್ಟಿಕೊಳ್ಳುವರು ಎಂಬುದೇ ನನಗೆ ತಿಳಿಯದು. ನೀನೇ ಆ ಕ್ರಮವನ್ನು ನನಗೆ ತಿಳಿಸಿಕೊಡಬೇಕು ಎಂದು ಹೇಳುತ್ತಾ ಅವುಗಳನ್ನು ಕಟ್ಟಿಕೊಳ್ಳುವುದಕ್ಕೆ ತಿಳಿಯದೆ ಸುಮ್ಮನೆ ನಿಂತಿದ್ದಳು. ವ್ಯಸನದಿಂದ ಆಕೆಗೆ ಯಾವುದೊಂದು ತೋರಲಿಲ್ಲ. ಆ ಎರಡು ಬಟ್ಟೆಗಳಲ್ಲಿ ಒಂದನ್ನು ತೆಗೆದು ಕಂಠದಲ್ಲಿ ಸಿಕ್ಕಿಸಿಕೊಂಡು ಮತ್ತೊಂದನ್ನು ಕೈಯಲ್ಲಿ ಹಿಡಿದು ಸರಿಯಾಗಿ ಉಟ್ಟುಕೊಳ್ಳುವುದಕ್ಕೆ ತಿಳಿಯದೆ ನಾಚಿಕೆಯಿಂದ ಸುಮ್ಮನೆ ನಿಂತಿರಲು ಅದನ್ನು ನೋಡಿ ರಾಮನು ಆ ಬಟ್ಟೆಗಳನ್ನು ತಾನೇ ಕೈಗೆ ತೆಗೆದುಕೊಂಡು ಆ ಸೀತೆಯು ಮೊದಲು ಉಟ್ಟಿದ್ದ ಪಟ್ಟೆ ಸೀರೆಯ ಮೇಲೆಯೇ ತನ್ನ ಕೈಯಿಂದ ಆ ನಾರು ಬಟ್ಟೆಗಳನ್ನು ಉಡಿಸಿದನು. ಹೀಗೆ ರಾಮನು ತನ್ನ ಕೈಯಿಂದಲೇ ತನ್ನ ಹೆಂಡತಿಗೆ ನಾರು ಬಟ್ಟೆಗಳನ್ನು ಉಡಿಸುತ್ತಿರುವುದನ್ನು ನೋಡಿ ಅಲ್ಲಿದ್ದ ಅಂತಃಪುರ ಸ್ತ್ರೀಯರೆಲ್ಲರೂ ಕಣ್ಣೀರನ್ನು ಸುರಿಸುತ್ತಿದ್ದರು. ಆಗ ಅವರೆಲ್ಲರೂ ಮಹಾವ್ಯಸನದಿಂದ ನೊಂದವರಾಗಿ ತೇಜಸ್ವಿಯಾದ ರಾಮನನ್ನು ನೋಡಿ, ಎಲೈ ವತ್ಸ ರಾಮನೇ, ಸುಕುಮಾರಾಂಗಿಯಾದ ಈ ಸೀತೆಯನ್ನು ವನವಾಸದಿಂದ ಬಳಲಿಸುವುದು ನ್ಯಾಯವಲ್ಲ. ಒಂದು ವೇಳೆ ನೀನು ಪಿತೃವಾಕ್ಯ ಪರಿಪಾಲನಾರ್ಥವಾಗಿ ಕಾಡಿನಲ್ಲಿದ್ದು ಬರಬೇಕಾಗಿದ್ದರು ಈಕೆಗೆ ಆ ನಿರ್ಬಂಧವೇನೂ ಇಲ್ಲ ಅಲ್ಲವೇ?
ಇನ್ನು 14 ವರ್ಷಗಳವರೆಗೆ ನಿನ್ನ ದರ್ಶನವೇ ನಮಗೆ ದುರ್ಲಭವು. ಈಕೆಯನ್ನಾದರೂ ಆಗಾಗ ನೋಡುತ್ತಿದ್ದರೆ ನಮ್ಮ ಮನಸ್ಸಿಗೆ ಸ್ವಲ್ಪ ಮಟ್ಟಿಗಾದರೂ ಆಪ್ಯಾಯನ ಉಂಟಾಗಬಹುದು. ನಿನ್ನ ಸಹಾಯಕ್ಕಾಗಿ ಲಕ್ಷ್ಮಣನನ್ನು ಮಾತ್ರ ಕರೆದುಕೊಂಡು ಹೋಗು. ಮಂಗಳ ಸ್ವರೂಪಿಣಿಯಾದ ಈ ಸೀತೆಯು ತಪಸ್ವಿಗಳಂತೆ ಕಾಡಿನಲ್ಲಿ ವಾಸ ಮಾಡುವುದಕ್ಕೆ ಅರ್ಹಳಲ್ಲ. ನಮ್ಮ ಇದೊಂದು ಪ್ರಾರ್ಥನೆಯನ್ನಾದರೂ ನಡೆಸಿಕೊಡು. ಧರ್ಮ ನಿರತನಾದ ನಿನ್ನನ್ನಂತೂ ನಾವು ತಡೆಯಲಾರೆವು. ಸೀತೆಯಾದರೂ ಇಲ್ಲಿರಲಿ ಎಂದರು. ಹೀಗೆ ಆ ಅಂತಃಪುರ ಸ್ತ್ರೀಯರೆಲ್ಲರೂ ನಾನಾ ವಿಧವಾಗಿ ಕೇಳಿಕೊಳ್ಳುತ್ತಿದ್ದರು. ಆ ಮಾತುಗಳನ್ನು ಸುಮ್ಮನೆ ಕಿವಿಯಿಂದ ಕೇಳುತ್ತಾ ಅವುಗಳಿಗೆ ಲಕ್ಷ್ಯ ಕೊಡದೆ ಸೀತೆಗೆ ಶ್ರೀರಾಮನು ನಾರುಬಟ್ಟೆಗಳನ್ನು ಉಡಿಸುತ್ತಲೇ ಇದ್ದನು. ಹೀಗೆ ಸೀತೆಯು ನಾರುಬಟ್ಟೆಯನ್ನು ಉಡಿಸಿಕೊಳ್ಳುತ್ತಿರುವ ಸಮಯದಲ್ಲಿ ರಾಜಗುರುವಾದ ವಸಿಷ್ಠನು ನೋಡಿ ಆ ಸೀತೆಯನ್ನು ಹಾಗೆ ಮಾಡಕೂಡದೆಂದು ತಡೆದು ನಿಲ್ಲಿಸಿ ಬಹುಕೋಪದಿಂದ ಕೈಕೇಯಿಯ ಕಡೆಗೆ ತಿರುಗಿ, ಎಲೆ ದುರ್ಬುದ್ಧಿಯುಳ್ಳವಳೆ, ಇದೇನು ಮಿತಿ ಮೀರಿ ಹೋಗುತ್ತಿರುವೆ? ಎಲೆ ಕುಲಗೇಡಿ, ಕೈ ಹಿಡಿದ ಗಂಡನನ್ನೇ ಮರುಳು ಮಾಡಿ ವಂಚಿಸಿದುದು ಅಲ್ಲದೆ ಮೇಲೆ ಮೇಲೆ ಮರ್ಯಾದೆಯನ್ನು ಮೀರಿ ಹೋಗುತ್ತಿರುವೆಯಲ್ಲ. ಎಲೆ ದುಶ್ಶೀಲೆ, ಸೀತೆಯು ಈಗ ಕಾಡಿಗೆ ಹೋಗಬೇಕಾದ ಅವಸರವೇನು? ಒಂದು ವೇಳೆ ರಾಮನು ನಿನ್ನ ನಿರ್ಬಂಧಕ್ಕಾಗಿ ಕಾಡಿನಲ್ಲಿ ಇರಬೇಕಾದರೂ ಅವನಿಗೆ ಸಲ್ಲಬೇಕಾದ ಸಿಂಹಾಸನಕ್ಕೆ ಈ ಸೀತೆಗೆ ಬಾಧ್ಯತೆಯೇ ಹೊರತು ಮತ್ತೊಬ್ಬರಿಗಿಲ್ಲ. ರಾಮನು ಹಿಂತಿರುಗಿ ಬರುವವರೆಗೂ ರಾಜ್ಯಾಧಿಕಾರವು ಈ ಸೀತೆಗೆ ಸಲ್ಲಬೇಕು. ಗೃಹಸ್ಥರಾದವರಿಗೆ ಭಾರ್ಯೆಯೇ ಆತ್ಮವೆಂದು ಶ್ರುತಿ ಪ್ರಮಾಣದಿಂದ ಸಿದ್ಧವಾಗಿರುವುದು. ಆದುದರಿಂದ ಕೈ ಹಿಡಿದ ಹೆಂಡತಿಯಾದ ಈ ಸೀತೆಯೇ ರಾಮನಿಗೆ ಆತ್ಮಭೂತೆಯಾಗಿರುವುದರಿಂದ ಶ್ರೀರಾಮನಿಗೆ ಸಲ್ಲಬೇಕಾದ ರಾಜ್ಯವನ್ನು ಪಾಲಿಸುವುದಕ್ಕೆ ಈಕೆಯೇ ಬಾಧ್ಯಳು. ಒಂದು ವೇಳೆ ಈ ಸೀತೆಯು ತನ್ನ ಪತಿಯನ್ನು ಅಗಲಿ ಇರಲಾರದೆ ತಾನಾಗಿಯೇ ಇಷ್ಟಪಟ್ಟು ಕಾಡಿಗೆ ಹೋಗುವುದಾದರೆ ನಾವು ಕೂಡ ಅವರೊಡನೆಯೇ ಹೊರಟು ಹೋಗುವೆವು. ಈ ಪಟ್ಟಣವೇ, ಇಡೀ ಅಯೋಧ್ಯ ಪಟ್ಟಣವೇ ಅವರನ್ನು ಹಿಂಬಾಲಿಸುವುದು. ರಾಮನು ಪತ್ನಿ ಸಮೇತನಾಗಿ ಎಲ್ಲಿಗೆ ಹೋಗುವನೋ ಅಲ್ಲಿಗೆ ನಮ್ಮ ದಂಡನಾಯಕರೆಲ್ಲರೂ ಹೊರಟು ಹೋಗುವರು. ರಾಜನಾಗಲಿ, ಆತನ ಅನುಜೀವಿಗಳಾಗಲಿ, ಪುರವಾಸಿಗಳಾಗಲಿ, ದೇಶವಾಸಿಗಳಾಗಲಿ ತಮ್ಮ ಪರಿವಾರಗಳೊಡನೆ ಆ ರಾಮನನ್ನೇ ಹಿಂಬಾಲಿಸುವರು. ಭರತ ಶತ್ರುಘ್ನರಾದರೂ ಇಲ್ಲಿ ನಿಲ್ಲುವರೆಂದು ಎಣಿಸಬೇಡ. ಆ ಭರತ ಶತ್ರುಘ್ನರು ಕೂಡ ನಾರು ಮಡಿಗಳನ್ನುಟ್ಟು ಅಣ್ಣನನ್ನೇ ಹಿಂಬಾಲಿಸುವರು. ಆಮೇಲೆ ಘೋರ ಅರಣ್ಯದಂತೆ ಶುದ್ಧ ಶೂನ್ಯವಾದ ಈ ದೇಶವನ್ನು ನೀನೊಬ್ಬಳೇ ಸ್ವೇಚ್ಛೆಯಾಗಿ ಆಳಬಹುದು. ಇಷ್ಟ ಬಂದಂತೆ ನಿನ್ನ ದುಸ್ವಭಾವಗಳನ್ನು ತೋರಿಸಬಹುದು. ನಿನಗೆ ಮನಸ್ಸು ಬಂದಂತೆ ಪ್ರಜೆಗಳನ್ನು ಹಿಂಸಿಸುತ್ತಿರಬಹುದು. ಮುಖ್ಯವಾಗಿ ನಡೆಯತಕ್ಕ ನಿಜ ತತ್ವವನ್ನು ಒಂದೇ ಮಾತಿನಲ್ಲಿ ಹೇಳುವೆನು ಕೇಳು.
ರಾಮ ನಿರತಕ್ಕ ಪ್ರದೇಶವೇ ರಾಜ್ಯವು, ಅವನಿಲ್ಲದ ಸ್ಥಳವೇ ಅರಣ್ಯವೆಂದು ತಿಳಿ. ಭರತನು ರಾಮ ದಶರಥನಿಗೆ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಾಗಿದ್ದರು ತಂದೆಯು ತಾನಾಗಿ ಇಷ್ಟಪಟ್ಟು ಕೊಟ್ಟ ರಾಜ್ಯವನ್ನು ಪಾಲಿಸುವುದಕ್ಕೆ ಮಗನು ಎಂದಿಗೂ ಅರ್ಹನಾಗಲಾರನು. ಇನ್ನು ಮುಂದೆ ಆತನು ತಂದೆಗೆ ಕೇಡನ್ನು ತಂದ ನಿನ್ನನ್ನು ತಾಯಿಯೆಂದೂ ಕೂಡ ಆ ಭರತನು ಗೌರವಿಸಲಾರನು. ನಿನ್ನ ಬುದ್ಧಿಯು ವಿಪರೀತವಾಗಿ ಪರಿಣಮಿಸಿ ಹೋಗಿರುವುದರಿಂದ ನೀನು ಭೂಮಿಯಿಂದ ಆಕಾಶಕ್ಕೆ ಹಾರುವವಳಾಗಿದ್ದರು ನಿನ್ನ ತಂದೆಯ ವಂಶ ಚರಿತ್ರವೆಲ್ಲವನ್ನು ಚೆನ್ನಾಗಿ ಬಲ್ಲ ಆ ಭರತನು ನಿನ್ನಂತೆ ವಿಪರೀತ ಮಾರ್ಗಕ್ಕೆ ಪ್ರವರ್ತಿಸಲಾರನು. ಆತನು ದಶರಥನ ಮಗನೇ ಆಗಿದ್ದ ಪಕ್ಷದಲ್ಲಿ ವಂಶದ ಮರ್ಯಾದೆಯನ್ನು ಎಂದಿಗೂ ಬಿಟ್ಟು ಹೋಗಲಾರನು. ನೀನು ನಿನ್ನ ಮಗನಲ್ಲಿರುವ ವಿಶೇಷ ವಾತ್ಸಲ್ಯದಿಂದ ರಾಮನನ್ನು ಹೊರಡಿಸಿ ಭರತನಿಗೆ ರಾಜ್ಯವನ್ನು ಕೊಡಿಸುವ ಪ್ರಯತ್ನವನ್ನು ಮಾಡಿದರೂ ಭರತನು ಎಂದಿಗೂ ತನ್ನ ಅಣ್ಣನನ್ನು ಅನುವರ್ತಿಸಲಾರನು. ಭರತನ ಮಾತು ಹಾಗಿರಲಿ, ಈ ಲೋಕದಲ್ಲಿ ನೀನೊಬ್ಬಳು ಹೊರತು ರಾಮನನ್ನು ಅನುವರ್ತಿಸಿ ನಡೆಯದಿರುವವರು ಯಾರೂ ಇಲ್ಲವೆಂದೇ ತಿಳಿ. ನೀನು ಭರತನ ಹಿತಕ್ಕಾಗಿ ಈಗ ಯಾವ ಪ್ರಯತ್ನವನ್ನು ಮಾಡಿರುವೆಯೋ ಅದೆಲ್ಲವೂ ಆ ಭರತನಿಗೆ ಅಪ್ರಿಯವಾಗುವುದರಲ್ಲಿ ಸಂದೇಹವಿಲ್ಲ. ಎಲೆ ಕೈಕೇಯಿ, ಹೆಚ್ಚಾಗಿ ಹೇಳಿದುದರಿಂದೇನು? ಈ ಪಟ್ಟಣದಲ್ಲಿರತಕ್ಕ ಮನುಷ್ಯ ವರ್ಗವು ಮಾತ್ರವೇ ಅಲ್ಲ, ಅಜ್ಞಾನಿ ಜಂತುಗಳಾದ ಪಶು ಪಕ್ಷಿ ಮೃಗಾದಿಗಳು ಆ ರಾಮನನ್ನೇ ಹಿಂಬಾಲಿಸಿ ಹೋಗುವುದನ್ನು ಈಗಲೇ ನೀನು ನೋಡುವೆ. ಕೊನೆಗೆ ಅಚೇತನಗಳಾದ ವೃಕ್ಷಗಳೂ ಕೂಡ ತಮಗೆ ಸಂಚಾರ ಶಕ್ತಿ ಇಲ್ಲದಿದ್ದರೂ ಆತನು ಹೋಗುತ್ತಿರುವ ಕಡೆಗೆ ಅಭಿಮುಖಗಳಾಗಿ ಆತನಲ್ಲಿ ತಮಗಿರುವ ಅನುರಾಗವನ್ನು ತೋರಿಸುತ್ತಿರುವವು. ಎಲೆ ದೇವಿ, ಆದುದರಿಂದ ಈ ನಿನ್ನ ಕ್ರೌರ್ಯವನ್ನು ಇಷ್ಟಕ್ಕೆ ನಿಲ್ಲಿಸು. ಈಗ ನಿನ್ನ ಸೊಸೆಗೆ ಉಡಿಸುತ್ತಿರುವ ನಾರುಮಡಿಯನ್ನು ತೆಗೆದು ಉತ್ತಮವಾದ ಆಭರಣಗಳನ್ನು ಕೊಡು. ಈಕೆಗೆ ನಾರುಮಡಿಯು ಎಂದಿಗೂ ಉಚಿತವಲ್ಲ ಎಂದು ಬಹಳವಾಗಿ ನಿಷೇಧಿಸಿ ಪುನಃ ಕೈಕೇಯಿಯನ್ನು ನೋಡಿ, ಎಲೆ ಕೈಕೇಯಿ, ನೀನು ಕಾಡಿನಲ್ಲಿರಿಸಬೇಕೆಂದು ಅಪೇಕ್ಷಿಸಿದುದು ರಾಮನೊಬ್ಬನನ್ನೇ ಅಲ್ಲವೇ? ಸೀತೆಯು ಹಾಗಿರಬೇಕಾದ ನಿರ್ಬಂಧವೇನೂ ಇಲ್ಲವಷ್ಟೇ. ಆದುದರಿಂದ ಪ್ರತಿನಿತ್ಯವೂ ಆಭರಣಾದಿಗಳಿಂದ ಅಲಂಕರಿಸಲ್ಪಡುವುದಕ್ಕೆ ಯೋಗ್ಯಳಾದ ಆಕೆಯು ರಾಜಯೋಗ್ಯಗಳಾದ ಆಭರಣಗಳೊಡನೆಯೇ ರಾಮನನ್ನು ಹಿಂಬಾಲಿಸಿ ಹೋಗಲಿ. ಮತ್ತು ಈ ರಾಜಕುಮಾರಿಯು ಉತ್ತಮವಾದ ವಾಹನಗಳನ್ನು, ಪರಿಜನರುಗಳನ್ನು, ವಿಚಿತ್ರ ವಸ್ತ್ರಗಳನ್ನು, ಇನ್ನೂ ಬೇಕಾದ ಉಪಕರಣಗಳನ್ನು ಸಂಗಡ ತೆಗೆದುಕೊಂಡು ಹೋಗುವಂತೆ ಅನುಗ್ರಹಿಸು. ನೀನು ವರಗಳನ್ನು ಕೇಳುವಾಗ ಸೀತೆಯನ್ನು ಕಳುಹಿಸಬೇಕೆಂದು ಕೇಳಿಲ್ಲವಷ್ಟೇ. ಆದುದರಿಂದ ಇವಳನ್ನು ಯಾವ ವಿಷಯದಲ್ಲಿಯೂ ನೀನು ನಿರ್ಬಂಧಿಸಬಾರದು ಎಂದನು.
ದಶರಥನಿಗೆ ಕುಲಗುರುವಾಗಿ ಎಣೆಯಿಲ್ಲದ ಪ್ರಭಾವವುಳ್ಳ ಆ ಬ್ರಾಹ್ಮಣೋತ್ತಮನು ಹೀಗೆ ಎಷ್ಟು ವಿಧದಲ್ಲಿ ಹೇಳುತ್ತಿದ್ದರು. ಸೀತೆಯು ತನ್ನ ಪತಿಯ ವೇಷವನ್ನೇ ಅನುಕರಿಸಬೇಕೆಂಬುದಕ್ಕಾಗಿ ತಾನಾಗಿಯೇ ಧರಿಸಿದ್ದ ನಾರು ಬಟ್ಟೆಯನ್ನು ತೆಗೆಯಲಾರದೆ ಹಾಗೆಯೇ ಪ್ರಯಾಣ ಸನ್ನದ್ಧಳಾದಳು. ಇಲ್ಲಿಗೆ 37ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.